ಶಾಲೆ ವಾಹನಗಳ ಸಂಪೂರ್ಣ ದಾಖಲಾತಿಗಳ ಬಗ್ಗೆ ಕುರಿತು ತಪಾಸಣೆ ನಡೆಸಲಾಗುವುದು ಎಂದು ಡಿವೈಎಸ್ಪಿ. ನಗರ ಪೊಲೀಸ್ ಠಾಣೆಯಲ್ಲಿ ಖಾಸಗಿ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿ ಮುಖ್ಯಸ್ಥರ ಸಭೆ ಡಿವೈಎಸ್ಪಿ ಎಸ್ ತಳ್ವಾರ್ ನೇತೃತ್ವದಲ್ಲಿ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಕ್ಕಳ ಪ್ರಾಣ ಬಹುಮುಖ್ಯವಾದದ್ದು. ಮಕ್ಕಳ ಸುರಕ್ಷತೆ ಬಗ್ಗೆ ಆಡಳಿತ ಮಂಡಳಿ ಜವಾಬ್ದಾರಿ ವಹಿಸಬೇಕು. ಮಾನ್ವಿ ದುರ್ಘಟನೆ ಎಲ್ಲರಿಗೂ ಮನವರಿಕೆ ಮಾಡಿಕೊಳ್ಳಬೇಕು. ತಮ್ಮಲ್ಲಿರುವ ಬಸ್ಸು ಹಾಗೂ ಇತರ ವಾಹನಗಳ ಫಿಟ್ನೆಸ್ ಪ್ರಮಾಣ ಪತ್ರ, ಇನ್ಶೂರೆನ್ಸ್ ಹೊಂದಿರಬೇಕು. ಚಾಲನಾ ಪರವಾನಗಿ ಪಡೆದ ಚಾಲಕನಿಗೆ ಮಾತ್ರ ವಾಹನಗಳನ್ನು ಓಡಿಸಲು ಅವಕಾಶ ಕೊಡಬೇಕು. ಪ್ರತಿ ವಾಹನಕ್ಕೆ ಚಾಲಕರ ಜೊತೆಗೆ ಸಹಾಯಕರನ್ನ ನೇಮಿಸಿಕೊಳ್ಳಬೇಕು. ಸಂಚಾರಿ ನಿಯಮಗಳ ಬಗ್ಗೆ ಮಾಹಿತಿ ನೀಡಬೇಕು. ಹೊಸ ಚಾಲಕರಿಗೆ ಬಸ್ ಓಡಿಸಲು ಅವಕಾಶ ಮಾಡಿಕೊಡಬಾರದು ಎಂದರು. ಪಿಐ ದುರ್ಗಪ್ಪ ಮಾತನಾಡಿ, ಸೀಟುಗಳು ಇರುವಷ್ಟು ಮಕ್ಕಳನ್ನ ವಾಹನದಲ್ಲಿ ಕರೆತರಬೇಕು. ಪೊಲೀಸ್ ಇಲಾಖೆಯಿಂದಲೂ ಪ್ರತಿದಿನ ಪರಿಶೀಲನೆ ಮಾಡಲಾಗುವುದು. ತಪ್ಪುಗಳು ಕಂಡುಬಂದರೆ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಸಿಪಿಐ ವೀರಾರೆಡ್ಡಿ, ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ವೆಂಕಟೇಶ್, ಖಾಸಗಿ ಶಾಲಾ ಕಾಲೇಜು ಆಡಳಿತ ಮಂಡಳಿ ಒಕ್ಕೂಟದ ಅಧ್ಯಕ್ಷ ವೈ ನರೇಂದ್ರನಾಥ್, ಕಾರ್ಯದರ್ಶಿ ವೀರೇಶ್ ಅಗ್ನಿ ಸೇರಿದಂತೆ ವಿವಿಧ ಶಾಲಾ ಕಾಲೇಜುಗಳ ಮುಖ್ಯಸ್ಥರು ಭಾಗವಹಿಸಿದ್ರು. Venkatesh Nayak, N K S T V four news, Sindhanur.
ಆಗಿರಲಿ, ಡ್ರೈವಿಂಗ್ ಲೈಸೆನ್ಸ್ ಇರ್ತಕ್ಕಂಥ ಡ್ರೈವರ್ನ ಇಟ್ಕೊಳ್ಳಿ. ಮತ್ತು ಲಾಂಗ್ ದೂರ ಅಂದರೆ ಈಗ ನಮ್ಗೆ ಹೆಂಗಾಗಿದೆ ಅಂದರೆ, ನಾವು ಬೈಪಾಸ್ ಇಲ್ಲದೆ ಸಿಕ್ಕಾಪಟ್ಟೆ ವೆಹಿಕಲ್ ನಮ್ಗೆ ರಶ್ ಇರುತ್ತೆ. ಎಸ್ಪೆಷಲಿ ಹಾಟ್ ಅವರ್ಸ್ ಅಂತ ಏನು ಕರಿತೀವಿ, ಬೆಳಗ್ಗೆ ಎಂಟರಿಂದ ಒಂದು ಹತ್ತು, ಸಂಜೆ ಒಂದು ಮೂರು ಮುಕ್ಕಾಲಿಂದ ಹಿಡಿದು ನಾಲ್ಕೂವರೆ ಐದು ಗಂಟೆ ಗಂಟೆ ಸಿಕ್ಕಾಪಟ್ಟೆ ವೆಹಿಕಲ್ ಇರುತ್ತೆ ಟೌನ್ದಲ್ಲಿ. ನಾವು ಎಷ್ಟು I M A case ಹಾಕ್ತೀವಿ, ತಿಳುವಳಿಕೆ ಹೇಳ್ತೀವಿ, ಏನು ಮಾಡಿದ್ರು ಹೆಲ್ಮೆಟ್ ಯಾರು ಹಾಕಲ್ಲ. ಮತ್ತು ಆಯ್ತಪ್ಪ, ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳಿ, ಬೇಡ ಅನ್ನಲ್ಲ. ಲೈನ್ ಡಿಸಿಪ್ಲಿನ್ ಅಂತ ಕರಿತೀವಿ. ಏನ್ ಲೈನ್ ಡಿಸಿಪ್ಲಿನ್? ಈ ಇದು ರೂಟ್ ಹೋಗೋದು ಹೋಗೋದಂತ ಇರುತ್ತೆ, ಗೊತ್ತಿರುತ್ತೆ ನಮ್ಗೆ, ಹೌದಾ? ಈ ರೋಡ್ ಹೋಗೋದು ಗಂಗಾವತಿ ಕಡೆಗೆ ಹೋಗೋದು, ವಾಪಸ್ ಬರೋದು ಪಕ್ಕಕ್ಕೆ ಇರುತ್ತೆ. ನಾವೇನ್ ಮಾಡ್ತೀವಿ, ಆ ಸೈಡಿಂದ ಒಬ್ಬ ಬಂದನ, ಅವ್ನು ಮುಂದೆ ಹೋಗ್ಬಿಡ್ಬೇಕಂತ ಅವ್ನಿಗೆ ಕಾಮನ್ ಸೆನ್ಸ್ ಅಲ್ಲಿ ಏನ್ ಮಾಡ್ತಾನ ಅವನು, ಆಪೋಸಿಟ್ ಹೋಗ್ತಾನೆ, ಹೌದಾ? ಅದು ಲೈನ್ ಡಿಸ್, ಅದು ನಮ್ಮ ಜನಕ್ಕೆ ಅದು ತಿಳುವಳಿಕೆ ಆಗಬೇಕಾಗಿದೆ. ಜೊತೆಗೆ ವಿಶೇಷವಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ನಿಮ್ಮ ಬಸ್ಸು ಡ್ರೈವಿಂಗ್ ಲೈಸೆನ್ಸ್ ಇರಲಿ, ಪರ್ಮಿಟ್ ಕಂಡೀಷನ್ ಇರಲಿ, ಕೆಪಾಸಿಟಿ ಎಷ್ಟಿದೆ, ಪರ್ಮಿಟ್ ಕಂಡೀಷನ್ ಎಷ್ಟಿದೆ ಅಷ್ಟೇ ಎಕ್ಸೆಸ್ ಅನ್ನು ಹಾಕಬೇಡಿ. ಯಾಕೆಂದ್ರೆ ಯಾವುದೇ ಒಂದು ಜೀವ ಹೋದ್ರೆ ಅಥವಾ ಕಣ್ಣು ಹೋದ್ರೆ, ಕಿವಿ ಹೋದ್ರೆ ನಾವಂತೂ ಕೊಡೋಕ್ಕಾಗಲ್ಲ. ದಯಮಾಡಿ ನಿಮ್ಮೆಲ್ಲ ನೀವೆಲ್ಲ ಪ್ರೈವೇಟ್ ಸ್ಕೂಲ್ ಓನರ್ಸು ಮತ್ತು ಮ್ಯಾನೇಜ್ಮೆಂಟ್ ಅವರಿದ್ದೀರಿ. ಯಾಕೆಂದ್ರೆ ನಮಗೆ ನಮ್ಮ ಎ ಡಿ ಜಿ ಅವರು ಬರ್ತಾರೆ, ಎಸ್ ಪಿ ಅವರು ಬರ್ತಾರೆ, ಕೇಳ್ತಾರೆ ನೆಕ್ಸ್ಟ್ ಏನು ಮಾಡ್ತೀರಿ ನೀವು ಅಂತ. ಆ ಉದ್ದೇಶದಿಂದ ನಾವು ನಿಮ್ಮನ್ನು ಕರೆಸಿದ್ದೀವಿ. ತಾವೆಲ್ಲರೂ ಸಹ ಏನಾಗುತ್ತೆ ಅಂದರೆ ಒಂದು ವ್ಯವಸ್ಥೆ.
ಅವೇರ್ನೆಸ್ ಬಹಳ ಕಡಿಮೆ ಇದೆ ಈ ಏರಿಯಾದಲ್ಲಿ. ಟ್ರಾಫಿಕ್ ಅವೇರ್ನೆಸ್ ಬಹಳ ಕಡಿಮೆ. ನಾವ್ ಎಷ್ಟು ಹೇಳಿದ್ರು ಕರೆಕ್ಟ್ ಎಲ್ಲಾ ಹೇಳ್ತಾ ಇರ್ತೀವಿ, ವಾಟ್ಸಪ್ ಅಲ್ಲಿ ಹಾಕ್ತಾ ಇರ್ತೀವಿ, ಅನೌನ್ಸ್ ಮಾಡಿರ್ತೀವಿ, ನಾವು ಬೀಟಲ್ಲಿ ಹೋಗಿ ಹೇಳ್ಬರ್ತಾರೆ. ನಾವು ಕೂಡ ಎಷ್ಟೋ ಸ್ಕೂಲ್ ಕಾಲೇಜ್ಗಳಲ್ಲಿ ಕೆಲವೊಂದ್ ಕಡೆ ಅದನ್ನೇ ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇರ್ತೀವಿ. ಅದಕ್ಕೆ ಇಲ್ಲಿ ಅವೇರ್ನೆಸ್ ಬಹಳ ಕಡಿಮೆ ಇರೋದ್ರಿಂದ ಇನ್ನೊಬ್ಬನ ತಪ್ಪನ್ನು ನಾವು ತಪ್ಪು, ನಾವು ತಪ್ಪು ಮಾಡಿರಲ್ಲ, ಯಾವುದೋ ಒಂದು ತಪ್ಪು ಮಾಡೋದ್ರಿಂದ ಅವ್ನಿಗೆ ಆಕ್ಸಿಡೆಂಟ್ ಅವನು ಆಗ್ತದೆ. ಅದಕ್ಕೆ ದಯವಿಟ್ಟು ಮೊದಲು ಮಕ್ಕಳ ಪ್ರಾಣ ಬಹಳ ಮುಖ್ಯ. ನಿಮ್ಮ ಸ್ಕೂಲನ್ನ, ನಿಮ್ಮ ಇದನ್ನ ಟಿಕೆಟ್ ಹೊಡೆದು ಎಲ್ಲ ಅಡ್ಮಿಷನ್ ಮಾಡ್ಸಿರ್ತಾರೆ. ಅವ್ರು ಎಷ್ಟು ಜನ ಸ್ಕೂಲಿಗೆ ಬರ್ತಾರೆ, ಅವ್ರನ್ನೆಲ್ಲ ಕಾಪಾಡೋದು, ಸುರಕ್ಷತೆ ನಿಮ್ಮ ಹಕ್ಕು, ಅದು ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ ಏನಾಗ್ತದೆ, ಆಮೇಲೆ ಎಲ್ಲ ತೊಂದರೆಗಳಾಗ್ತದೆ. ನಾವು ಆಮೇಲೆ ಚೆಕ್ ಮಾಡಿದ್ವಿ ನಿನ್ನೆ ಬಸ್ ಇದನ್ನೆಲ್ಲ, ನಿನ್ನೆ ಏನು ನೋಡೋಕ್ಕಾಗಿಲ್ಲ ಆ ಪರಿಸ್ಥಿತಿನಲ್ಲಿ. ನಮ್ಮ ಮಕ್ಕಳು ನೋಡಿದ್ರೆ ನಾನೆಲ್ಲ ಹೋಗಿ ಮುಗಿಸ್ಕೊಂಡು ಮತ್ತೆ ರಾತ್ರಿ ಹೋಗಿ ವಿಸಿಟ್ ಮಾಡ್ಕೊಂಡು ಬಂದೆ ಹಾಸ್ಪಿಟಲ್. ಒಂದು ಮಗು ಕಾಲು ಕಟ್ಟಾಗಿ ಹೋಗಿದೆ, ಎರಡು ಮಕ್ಕಳು ತೀರ್ಕೊಂಡು. ಆ ಮಗು ಕಂಡೀಷನ್ ಇದೆ, ಸ್ವಲ್ಪ ಹುಷಾರ್ ಆಗ್ಬೋದು, ದೇವ್ರದಿಂದ ಆಗ್ಲಿ. ಆ ಡ್ರೈವರ್ ಅಂತೂ, ಡ್ರೈವರ್ ಫ್ರೆಂಡ್ ಇದ್ದವನು ಚಿಕ್ಕ ಮುಖನೇ, ಅವನ್ನೆಲ್ಲ ಕಾಲೆಲ್ಲ ಇದಾಗೋಗಿದೆ. ಅವನು ಪಾಪ ಇವ್ನು ಕೇಳ್ತಾ ಇದ್ದಾನೆ, ಯಾರೋ ಎಲ್ಲ ಇವರೆಲ್ಲ ಪಬ್ಲಿಕ್ ಎಲ್ಲ ಹೋಗಿ ಎಲ್ಲ ತೆಗಿಯಕ್ಕೆ ಹೋಗ್ಯಾರಲ್ಲ, ಮೊದಲು ಮಕ್ಕಳಷ್ಟು ಮೊದಲು ಮೊದಲು ಮಕ್ಕಳು ತಗೊಳ್ಳಿ, ಮಕ್ಕಳು ತಗೊಳ್ಳಿ ಅಂತ ಹೇಳಿದ್ರು. ಅವನು ಇನ್ನೋಗಿ ಮಾತಾಡ್ಸಿದ್ರೆ is in I C U, ಇಬ್ರು I C U ಇದ್ದಾರೆ. ಅವನೋಗಿ ಮಾತಾಡ್ತಾನೆ, ಅವನು is in shock, shock ಅಲ್ಲಿ ಇದ್ದಾನೆ. ಅವ್ನು ಏನ್ ಹೇಳ್ತಾನೆ, ಹಿಂಗ್ ಕೈ ಕಟ್ಟಿದಾರೆ ಹಿಂಗ್ ಹೇಳ್ತಾನೆ, ಸರ್ ಮಕ್ಳು ಹೆಂಗಿದ್ದಾರೆ, ಮಕ್ಳು ಹೆಂಗಿದ್ದಾರೆ, ಅವ್ರು ಧೈರ್ಯ ತುಂಬಿದೆ, ಮಕ್ಕಳು ಚೆನ್ನಾಗಿದ್ದಾರೆ, ಎಲ್ಲ ಆರಾಮಾಗ್ತಾರೆ, ಬರ್ತೀನಿ ಆರಾಮಾಗ್ತಾರೆ. ಅದು ಏನಾದ್ರೂ ಅವನ ಇದರಿಂದ ಹೊರಗಡೆ ಶಾಕಿಂದ ಹೊರಗಡೆ ಬಂದ್ರೆ ಉಳಿತಾನೆ, ಇಲ್ಲಾಂದ್ರೆ ಕಷ್ಟ ಇದೆ. ಅದಕ್ಕೆ ಎಲ್ಲರಿಗೂ ಹೇಳಿದ್ದೀನಿ, ಯಾರು ಲೇಡೀಸ್ ಆಯ್ತು, ಆಮೇಲೆ ಅವರು ಸ್ಕೂಲ್ ಆಯ್ತು, ಹೋಗಿ ಮೊದಲು ಒಂದು ಧೈರ್ಯ ತುಂಬಿ. ಆ ಪರಿಸ್ಥಿತಿ ನಮ್ಮಲ್ಲಿ ಬರೋದು ಬೇಡ. ದಯವಿಟ್ಟು ಎಷ್ಟು ಜನ ತಮ್ಮಲ್ಲೆಲ್ಲ ಬಸ್ಗಳು ಎಲ್ಲ ಎಲ್ಲಿದಾವ ಎಲ್ಲ ಒಂದ್ಸರಿ ನಾಳೆ ಬೆಳಿಗ್ಗೆ ಹೋಗಿ ಫಸ್ಟ್ ಹದಿನೈದು ದಿನನೂ ನಾವು ಎಷ್ಟು ಕೇರ್ಫುಲ್ ಆಗಿದ್ರೆ ಕಷ್ಟ, ಪ್ರತಿಯೊಂದು ದಿನನೂ ನಾವು ಕೇರ್ ಆಗಿರ್ಬೇಕು ಕೇರ್ ಆಗಿರ್ಬೇಕಾಗ್ತದೆ. ಅದ್ ಕಾರಣದಿಂದ ಇಲ್ಲೇ ಎಷ್ಟು ಜನ ಬಸ್ಗಳೆಲ್ಲ ಎಲ್ಲೆಲ್ಲಿ ನೀವೆಲ್ಲ ರನ್ ಮಾಡ್ತಾ ಇದ್ರಿ ಸ್ಕೂಲ್ ಬಸ್ಗಳನ್ನ, ದಯವಿಟ್ಟು ಫಸ್ಟ್ ಫಿಟ್ನೆಸ್ ಸರ್ಟಿಫಿಕೇಟ್ ಇದೆಯಾ ಅಂತ ಚೆಕ್ ಮಾಡಿ. ನಾವೇನ್ ಮಾಡ್ತೀವಿ, ಇದೇ ಬಿಡು ಇದೇ ಬಿಡು ಅಂತ ಹೇಳ್ತೀವಿ, ಅಥವಾ ಕೆಂಪು ಹೋಗಿ ಬಿಟ್ಬಿಡ್ತೀವಿ, ಒಂದ್ಸರಿ ಲ್ಯಾಪ್ಸ್ ಆಗಿ ಹೋಗ್ತದೆ. ಒಂದು ಫಿಟ್ನೆಸ್, ಎರಡನೇದು ಲೈಸೆನ್ಸ್, ಇದು ಯಾವುದು ಎಲ್ಲ ಇದು insurance. Insurance is very much insurance first ಎಲ್ಲರೂ ಚೆಕಪ್ ಮಾಡ್ತಾರೆ, ಒಂದು ಫಿಟ್ನೆಸ್ ಇದೆಯಾ, ಇನ್ಶೂರೆನ್ಸ್ ಇದೆಯಾ. ನೆಕ್ಸ್ಟ್ ಡ್ರೈವರ್, ಆ ಡ್ರೈವರ್ ಹೆಂಗಿದ್ದಾನೆ, ಅವ್ನ ಕಂಡೀಷನ್ ಹೆಂಗಿದೆ, ಅವ್ನು ಕುಡುಕನೋ ಏನೋ ಅನ್ನೋದು ಅದು ಒಂದು. ಆಮೇಲೆ ಮಸ್ಟ್ ಅಂಡ್ should ಅವನಿಗೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಡ್ರೈವಿಂಗ್ ಬ್ಯಾಡ್ಜ್ ಇರಬೇಕು. ಯಾಕಂದ್ರೆ ಅದು ಒಂಥರ ಹೆವಿ ವೆಹಿಕಲ್ ಅಂತಾನೆ ಬರುತ್ತೆ, ಬ್ಯಾಡ್ಜ್ ಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಇನ್ನೊಂದ್ಸರಿ ನಿಮ್ಮ ನಿಮ್ಮಲ್ಲಿ ಎಷ್ಟು ಬಸ್ಗಳಿದಾವೆ, ಎಷ್ಟು ಡ್ರೈವರ್ಗಳಿದಾವೆ, ಅವನ್ನೆಲ್ಲ ದಯವಿಟ್ಟು ನಾಳೆ ಬೆಳಿಗ್ಗೆ ಹೋದಾಗ ಎಲ್ಲ ಒಂದ್ಸರಿ ಎಲ್ಲ ಫೈಲ್ ಇನ್ನೊಂದ್ಸರಿ ತೆಗೀರಿ, ಎಲ್ಲ ಚೆಕ್ ಮಾಡಿ. ಫಿಟ್ನೆಸ್ ಇದೆಯಾ ಇಲ್ಲಾಂದ್ರೆ ಇಮಿಡಿಯೇಟ್ ಮಾಡ್ಕೊಳ್ಳಿ, ಇನ್ಶೂರೆನ್ಸ್ ಇದೆಯಾ ಇಲ್ಲಾಂದ್ರೆ ಇಮಿಡಿಯೇಟ್ ಮಾಡ್ಕೊಳ್ಳಿ. ಅಂಡ್ ಡ್ರೈವರ್ ಡ್ರೈವರ್ ಏನ್ ಮಾಡ್ತೀವಿ, ಸಡನ್ ಯಾರೋ ಒಬ್ರು ಕಳಿಸ್ತೀವಿ. ಅದ್ರ ಜೊತೆಗೆ ಪ್ರತಿಯೊಂದು ಬಸ್ಸಿಗೆ ಒಬ್ಬ ಹೆಲ್ಪರ್ ಇರಲೇಬೇಕು. ಯಾಕಂದ್ರೆ ಮಕ್ಕಳು ಚಿಕ್ಕ ಮಕ್ಕಳು ಇರ್ತವೆ, ಸಡನ್ ಡೋರ್ ತೆಗಿಯಕ್ ಹೋಗ್ತವೆ, ಅಥವಾ ಹತ್ತಿ ಇಳಿಯೋ ಸಡನ್ ಓಡ್ ಹೋಗ್ತವೆ. ಅದನ್ನೆಲ್ಲ ನೋಡ್ಬೇಕಾದ್ರೆ ಒಬ್ಬ ಮಸ್ಟ್ should. ಎಲ್ಲ ನಿನ್ನ ಡಿಸ್ಕಷನ್ ಆಯ್ತು ಅದ್ರ ಬಗ್ಗೆ. ಅಲ್ಲಿ ಬಹಳಷ್ಟು ಜನ ಅಲ್ಲೇ ಲೋಕಲ್ ಎಲ್ಲ ಇದು ಮಾಡಿ ಅಬ್ಜೆಕ್ಷನ್ ಮಾಡಿದ್ರು. ಡಿ ಸಿ ಸಾಹೇಬರು ಬಂದಿದ್ರು, ಎಸ್ ಪಿ ಸಾಹೇಬರು ಬಂದಿದ್ರು, ಇದೇ ಡಿಸ್ಕಷನ್ ಬಹಳ ಆಯ್ತು. ಆ ಕಾರಣದಿಂದ ಮಸ್ಟ್ ಅಂಡ್ should ಒಬ್ಬ ಹೆಲ್ಪರ್ ಅವ್ರ ಬಸ್ಸಿಗೆ.
ಸೊ ಇದನ್ನ ನೀವು ಬೇಸಿಕ್ಸ್ ಇವೆಲ್ಲವು, ಇನ್ಶೂರೆನ್ಸು, ಡ್ರೈವಿಂಗ್ ಲೈಸೆನ್ಸು, ಫಿಟ್ನೆಸ್. ಆಮೇಲೆ ಡ್ರೈವರ್ಗಳಿಗೆ ನೀವು ಪದೇ ಪದೇ ವೀಕ್ಲಿ ಅಥವಾ ಫಿಫ್ಟೀನ್ ಡೇಸ್ ಒಂದ್ಸರಿ ಅವ್ರು ಕರೆದು ಒಂದ್ಸರಿ ಮೀಟಿಂಗ್ ಮಾಡಿ ಅವ್ರಿಗೆ ನೀವೆಲ್ಲ ಹೇಳ್ಬೇಕು ಮಕ್ಕಳನ್ನ ಹೇಳಿ. ಆಮೇಲೆ ಯಾವುದೇ ಕಾರಣಕ್ಕೂ ಸ್ಪೀಡ್ ಲಿಮಿಟ್.